ಕಮರ್ಷಿಯಲ್ ಪಿಜ್ಜಾ ಏನು ಸಿಗುತ್ತೆ ಅದೇ ಥರ ಫೀಲ್ ಕೊಡುತ್ತೆ, ಏನು ಇದಿಲ್ಲ. ಬಟ್ ಹೆಲ್ದಿ. ಇದೇನಂದರೆ ಹೊಟ್ಟೆನೂ ತುಂಬುತ್ತೆ, ಟೇಸ್ಟ್ ಏನಿರುತ್ತೆ, ಗ್ಲೂಟೆನ್ ಇರ್ತದೆ. ಕಂಪೇರ್ ಟು ಹೈಬ್ರಿಡ್ ಗೋಧಿಗಿಂತ ತುಂಬ ಕಡಿಮೆ ಇರ್ತದೆ, ಫೈಬರ್ ಜಾಸ್ತಿ ಇದೆ. ಹಾಗಾಗಿ ಡಯಾಬಿಟಿಕ್ನವರು ಕೂಡ ತಿನ್ಬೋದು, ಎಲ್ಲರೂ ಕೂಡ ತಿನ್ಬೋದು. ತೊಳೆ ತೊಳೆ ಅಣ್ಣ, ನೀವು ಶೇರ್ ಮಾಡ್ಕೊಳ್ಳಿ.
ಈಗ organic pizza ರೆಡಿಯಾಗಿದೆ.
ಹಾಂ ಬಾಮ್ಮ, ಇಲ್ಲಿ ಕೂತ್ಕೊಮ್ಮ.
ಹಾಂ,
ಆಕ್ಚುಲಿ ನಾವು ಹೊರಗಡೆ ಪಿಜ್ಜಾ ಹೊರಗಡೆ ಪಿಜ್ಜಾ ತಿನ್ನೋದೇ ಇಲ್ಲ, ಇವತ್ತೇ ತಿಂತಾ ಇರೋದು ಜವ ಜವೆ ಗೋಧಿ ಪಿಜ್ಜಾ ಅಂತೇಳಿ. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ.
ಇದನ್ನು ಮಕ್ಳಿಗೆ ಖಂಡಿತ ರೆಕಮೆಂಡ್ ಮಾಡ್ಬೋದು. ನಾವು ಹೊರಗಡೆ ಕೊಡ್ಸೋದಕ್ಕಿಂತ ಈ ಜವೆಗೋಧಿಯಿಂದ ಮಾಡಿರೋಂಥ ಪಿಜ್ಜಾ ಮನೇಲೇ ನಾವು ಮಾಡ್ಕೋಬೋದು. ಮಹೇಶ್ ಅಣ್ಣ ಹೇಳ್ದಂಗೆ ಎಲ್ಲ ಸಿಂಪಲ್ ಸ್ಟೆಪ್ಸ್ ಇದೆ.
ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮಂಡ್ಯದ ನಮ್ಮ ಮಹೇಶ್ ಅಣ್ಣನ ದೇಸಿ ಅಂಗಡಿಗೆ ಬಂದಿದ್ದೀವಿ. ಆ, ಹಿಂದೆ ನಾವು ಇವರ ತಾಟಿ ಬೆಲ್ಲದ ಮೈಸೂರು ಪಾಕ್ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿದ್ವಿ. ಆ ವಿಡಿಯೋನಲ್ಲಿ ಹೇಳಿದ್ವಿ ಇವರು ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಏನು ಜವೆ ಗೋಧಿ ಪಿಜ್ಜಾ ಆಗಿರ್ಬೋದು ಅಥವಾ ವೆಜ್ ರೋಲು, ಈ ತರ ಜವೆ ಗೋಧಿ ಬಳಸ್ಕೊಂಡು ಅವ್ರು ಮಾಡ್ತಾರೆ ಅಂತ ಹೇಳಿ. ಇವತ್ತು ನಾವು ಅದನ್ನ ಟೇಸ್ಟ್ ಮಾಡ್ಲಿಕ್ಕೆ ಬಂದಿದೀವಿ. ಅವರು ಈಗ ಫ್ರೆಶ್ ಆಗಿ ನಮಗೆ ಮಾಡ್ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ ಯಾವ ರೀತಿ ಮಾಡೋದು, ಏನೇನ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತಿಳಿಯೋಣ ಬನ್ನಿ.
ಹರೇ ಕೃಷ್ಣ, ನಮಸ್ಕಾರ ಎಲ್ರಿಗೂ. ಇಂದು ಪ್ರತಿ ಶನಿವಾರ ನಮ್ಮಲ್ಲಿ ದೇಸಿ ಅಂಗಡಿ ಅಂತ ಒಂದಿದೆ, ಮತ್ತು ಸಿರಿಧಾನ್ಯ ಸಾತ್ವಿಕ ಆಹಾರ ಒಂದು ಕ್ಯಾಟಗರಿ ಅಂತ ಅಂಗಡಿ ಇದೆ. ಇಲ್ಲಿ ಸಿರಿಧಾನ್ಯ ಸಾತ್ವಿಕ ಆಹಾರದಲ್ಲಿ ಪ್ರತಿ ಸಂಜೆ ಟೈಮು ಸಿರಿಧಾನ್ಯ ದೋಸೆ ಇದ್ದೇ ಇರುತ್ತೆ ಕಾಮನಾಗಿ. ಅದ್ರ ಜೊತೆಗೆ ಏನಾದರೂ ಒಂದು ವಿಶೇಷವಾಗಿ ಜನಗಳಿಗೆ ಇಷ್ಟ ಆಗುವಂಗೆ ಹೊರಗಡೆ ಏನು ತಿಂಡಿ ಸಿಗುತ್ತೆ ಅದೇ ರೀತಿ ನಮ್ಮಲ್ಲೂ ಸಿಗಬೇಕು, ಆ ರೀತಿ ಒಂದು ಮಾಡಬೇಕು ಅಂತೇಳಿ ಕಾನ್ಸೆಪ್ಟ್ ಇಟ್ಕೊಂಡು ಏನಂದರೆ ಹೆಸರಿಗೆ ಪಿಜ್ಜಾ ಅಂತಿದೆ, ಬಟ್ ನಾವು ಮಾಡುವಂಥದ್ದೆಲ್ಲ ನಮ್ಮ ದೇಸಿಯ ಅಂದರೆ ನಮ್ಮ ಏನು ಹಿಂದಿನ ಕಾಲದಲ್ಲಿ ಏನು ಆಹಾರ ಪದಾರ್ಥಗಳನ್ನ ಬಳಸ್ತಾರೋ ಆ ಪದಾರ್ಥಗಳನ್ನ ಬಳಸಿ ಅದೇ ರೀತಿ ಒಂದು ಕೊಡುವಂತಹ ಒಂದು ವ್ಯವಸ್ಥೆ. ಅಂದರೆ ಈಗ ಉದಾಹರಣೆಗೆ ಇದು ಪಿಜ್ಜಾ ಬೇಸ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಿ.
ಅಣ್ಣ, ಮತ್ತೆ ಎಷ್ಟೋ ಜನಕ್ಕೆ ಗೋಧಿ ಮತ್ತೆ ಜವ ಜವೆ ಗೋಧಿಗಿರೋ ಡಿಫ್ರೆನ್ಸೇ ಗೊತ್ತಿಲ್ಲ, ಅದು ಏನು ಅಂತ ಒಂಚೂರು ಹೇಳಿ.
ವ್ಯತ್ಯಾಸ ಗೊತ್ತಿರಲ್ಲ. ಹೌದು ನೋಡಿ, ಗೋಧಿನಲ್ಲಿ ಎರಡು ಥರ ಬರ್ತವೆ, ಜ ಜವೆ ಗೋಧಿ ಮತ್ತು ಮಾಮೂಲಿ ಗೋಧಿ, ಹೈಬ್ರಿಡ್ ಗೋಧಿ ಅಂತ ಹೇಳ್ತಾರೆ. ಹೈಬ್ರಿಡ್ ಗೋಧಿ ಮೊಟ್ಟೆ ಥರ ಗುಂಡು ಗುಂಡಕ್ಕಿರ್ತದೆ, ವೈಟ್ ಜಾಸ್ತಿ ಇರ್ತದೆ. ಜವೆ ಗೋಧಿ ಬಂದ್ಬಿಟ್ಟು ನಿಮಗೆ ಉದ್ದಕ್ಕಿರ್ತದೆ, ಲಾಂಗ್ ಲಾಂಗ್ ವೀಟ್ ಅಂತ ಹೇಳ್ತಾರೆ ಅದನ್ನು, ಸಾಂಬಾ ವೀಟ್ ಅಂತಾರೆ, ಕಪಲೆ ವೀಟ್ ಅಂತಾರೆ, ಜವೆ ಗೋಧಿ ಅಂತಾರೆ. ಉದ್ದಕ್ಕಿರುತ್ತೆ, ತುಂಬ ಕಠಿಣವಾಗಿರುತ್ತೆ, ಗಟ್ಟಿ ಇರ್ತದೆ ಅದು. ಅದು ನಿಮಗೆ ಅಂದರೆ ಗ್ಲೂಟೆನ್ ಇರ್ತದೆ, ಕಂಪೇರ್ ಟು ಹೈಬ್ರಿಡ್ ಗೋಧಿಗಿಂತ ತುಂಬ ಕಡಿಮೆ ಇರ್ತದೆ, ಫೈಬರ್ ಜಾಸ್ತಿ ಇದೆ. ಹಾಗಾಗಿ ಡಯಾಬಿಟಿಕ್ನವರು ಕೂಡ ತಿನ್ಬೋದು, ಎಲ್ಲರೂ ಕೂಡ ತಿನ್ಬೋದು. ಇದಕ್ಕೆ ನಾವೇನು ಮಾಡಿದ್ವಿ, ಜವೆ ಗೋಧಿ ಮತ್ತು ಸಿರಿಧಾನ್ಯನ ಮಿಕ್ಸ್ ಮಾಡಿ ಬೇಸ್ ಮಾಡ್ಕೊಂಡಿದ್ವಿ. ಈಗ ಇದು ಇಷ್ಟು ದಪ್ಪ ಮಂದ ಇದೆ, ಏನು ಹಾಕಿಲ್ವಾ, ಸೋಡಾ ಹಾಕಿಲ್ವಾ, ಏನು ಹಾಕಿಲ್ವಾ ಅಂತ ಒಂದು ಪ್ರಶ್ನೆ ಬರುತ್ತೆ. ನಾವೇನು ಹಾಕಿದ್ವಿ ಅಂದರೆ ಮೊಸರು ಹಾಕೋತೀವಿ. ಮೊಸರು ಏನಾಗುತ್ತೆ ನಿಮಗೆ ಬಬಲ್ಸ್ ಬರೋ ಹಂಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದು, ಸ್ಮೂತಾಗಿ ಬರೋ ಹಂಗೆ ಒಂದು ಸ್ವಲ್ಪ ಬೇಸ್ ಥರ ಮಾಡ್ಕೊಂಡಿದ್ವಿ. ಈಗ ಇದಕ್ಕೆ ನಾವು ಇದ್ರ ಜೊತೆಗೆ ಸಾಸ್ ಬೇಕು. ಈಗ ಈ ಸಾಸನ್ನು ಕೂಡ ನಾವೇ ಮಾಡ್ಕೊಂಡಿದ್ವಿ. ಇದು ಟೊಮೊಟೊ ಸಾಸು. ಟೊಮೊಟೊ ಹಾಕ್ಬಿಟ್ಟು ಟೊಮೊಟೊನ ನಾವು ಟೊಮೊಟೊ ಸಾಸ್ ನಾವೇ ಮಾಡ್ಕೊಂಡಿದ್ವಿ. ಹೊರಗಡೆಯಿಂದ ಏನೂ ತರಲ್ಲ. ನಾವು ತರುವಂಥದ್ದು ಏನಂತಂದರೆ ಚೀಸ್ ಒಂದು ತರ್ತೀವಿ. ಈ ನಂದಿನಿ ಚೀಸನ್ನ ನಾವು ತಂದ್ಕೋತೀವಿ, ಯಾಕೆಂದರೆ ಚೀಸ್ ಒಂದು ನಾವು ಮಾಡೋಕ್ಕಾಗಲ್ಲ, ಅದೊಂದಕ್ಕೋಸ್ಕರ ನಂದಿನಿ ಚೀಸ್ ಒಂದು ತಂದ್ಕೋತೀವಿ.
ಆ ಸಾಸ್ ಕೂಡ ಈಗ ಫ್ರೆಶ್ ಆಗಿ ಮಾಡಿರುವಂತದ್ದು ನೀವು.
ಹೌದಕ್ಕ, ನಾವು ಸಾಸ್ನ ಮಾಡಿ ಇಟ್ಕೊಳ್ಳಲ್ಲ, ಇದು ಅಲ್ಲಿದ ಅಲ್ಲಿಗೆನೆ ಇವತ್ತಿನ ಕ್ಲೋಸ್ ಮಿಕ್ತಾ ಸುರಿದ್ಬಿಡ್ತೀವಿ, ನಾವು ವೇಸ್ಟ್ ಮಾಡ್ತೇವೆ ಹೊರತು ಮತ್ತೆ ಇಟ್ಕೊಳಕ್ಕೆ ಹೋಗಲ್ಲ.
ಹ್ಮ್
ಈಗ ನಿಮಗೆ ನಾನು ಪಿಜ್ಜಾ ಮಾಡೋದನ್ನ ತೋ ತೋರಿಸ್ಕೊ. ಇದೆಲ್ಲ ಗೊತ್ತಿರುತ್ತೆ, ಏನಂತದ್ದೇನಿಲ್ಲ, ಇವೆಲ್ಲ ರೆಡಿ ಮಾಡ್ಕೊಂಡ್ರೆ ಪಿಜ್ಜಾ ಮಾಡೋದೇನಂತ ಏನು ಇದೇನು ಇಲ್ಲ.
ಈಗ ಇದು ಚೀಸ್, ಇದು ನಂದಿನಿ ಚೀಸು. ಚೀಸನ್ನು ನಾವು ಮಾಡ್ಕೊಳಕ್ಕಾಗಲ್ಲ. ಇದೇನೆಂದರೆ ಇದು ಈರುಳ್ಳಿ ಮತ್ತು ಟೊಮೆಟೊ, ಕ್ಯಾಪ್ಸಿಕಮು. ಏನಂದರೆ ಸಪ್ ಸಪ್ರೇಟಾಗಿ ನಾವು ಹಾಕ್ಬೋದು, ಏನಂದರೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲನೂ ಹಾಕ್ಲೇಬೇಕಲ್ಲ, ಹಾಗಾಗಿ ಅಷ್ಟೇ. ಇದು ಟಾಪಿನ್ಸ್ ಅಂತ ಹೇಳ್ತಾರೆ. ನೀಟಾಗಿ ಡೆಕೋರೇಟ್ ಮಾಡ್ಕೊಳ್ಳೋದು, ಎಷ್ಟು ಬೇಕಷ್ಟು ನಿಮ್ಗೆ ಎಷ್ಟು ಬೇಕಷ್ಟನ್ನ ಫಿಲ್ ಮಾಡ್ಕೋಬೋದು. ಮತ್ತು ಇದು ಬಂದ್ಬಿಟ್ಟು ಆಲಿವ್ ಸ್ಲೈಸು, ಇದು ಸಿಗುತ್ತೆ ಮಾರ್ಕೆಟಲ್ಲಿ ನಿಮಗೆ, ಆರ್ಗ್ಯಾನಿಕ್ ಸಿಗುತ್ತೆ, ಕೆಮಿಕಲ್ ಫ್ರೀ ಇರ್ತಕ್ಕಂಥ ಸಿಗುತ್ತೆ. ಅದನ್ನು ತಂದು ಇಟ್ಕೊಂಡು ನೀವು ಬೇಕಾದ್ರೆ ಇದನ್ನು ಡೆಕೋರೇಟ್ ಮಾಡ್ಕೋದು. ಬೇಕು ಅಂದ್ರೆ ಹಾಕ್ಬೋದು, ಬೇಡ ಅಂದ್ರೆ ಏನಿಲ್ಲ. ಮತ್ತು ಇದು ಹರ್ಬಲ್ಸು, ನಾವು ತಂದು ಇದನ್ನು ಡಬ್ಬಕ್ಕೆ ಫಿಲ್ ಮಾಡ್ಕೊ. ಇದೆಲ್ಲ ಆರಿಗನ್ ಹರ್ಬಲ್ ಸಿಗುತ್ತೆ, ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ. ಇವ್ಯಾವು ಕೂಡ ಕೆಮಿಕಲ್ ಅಲ್ಲ, ಎಲ್ಲ ನ್ಯಾಚುರಲ್ಲು. ಪಿಜ್ಜಾಗೆ ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಹಾಕ್ಲೇಬೇಕು, ಹಾಗಾಗಿ ಇದನ್ನು ಕೂಡ ಬಳಸ್ತೀವಿ. ಪಿಜ್ಜಾಗೆ ಏನಂದರೆ ಮೇಯ್ನಾಗಿ ಈ ಆರಿಗ್ಯಾನ್ಸು ಮತ್ತು ಚೀಸ್ ಇಂಪಾರ್ಟೆಂಟು, ಮತ್ತು ಒಳ್ಳೆ ಸಾಸ್ ಮಾಡ್ಕೋಬೇಕು.
ಹೌದು.
ಹಾಂ, ಮತ್ತು ಚೀಸನ್ನ ಫಿಲ್ ಮಾಡಿ ಅವನ್ಗೆ ಇಟ್ಟರಾಯ್ತು. ಎರಡು ಥರ ಮಾಡ್ತೀವಿ ನಾವು. ಚೀಸು ನಿಮ್ಮ ಇಷ್ಟ, ಯಾ ಜಾಸ್ತಿ ತಿಂತೀವಿ ಅಂದರೆ ಜಾಸ್ತಿ ಹಾಕೋಬೋದು, ಕಡಿಮೆ ತಿಂತೀವಿ ಅಂದರೆ ಕಡಿಮೆ ಹಾಕೋಬೋದು. ಈಗ ಇದು ಪಿಜ್ಜಾ ರೆಡಿ ಆಯ್ತು. ಇವಾಗ ಪಿಜ್ಜಾ ಟಾಪಿಸ್ ಎಲ್ಲ ರೆಡಿ ಇದೆ.
ಹ್ಮ್
ಈಗ ಅವನ್ಗಿಡಬೇಕು. ಅಥವಾ ಇದನ್ನ ಎರಡು ಥರ ಮಾಡ್ತೀವಿ ನಾವು. ಏನಂತಂದರೆ ಒಂದು ತವಾ ಮೇಲೆ ಮಾಮೂಲಿ ಕಲ್ಲಿದೆಯಲ್ಲ, ಆ ತವಾ ಮೇಲೆ ಇಟ್ಟು ಕೂಡ ಮಾಡ್ಬೋದು. ಅದರ್ವೈಸ್ ಅವನ್ಗೂ ಕೂಡ ಓ ಟಿ ಜಿ ಬರ್ತಲ್ಲ ಇವಾಗೆಲ್ಲ, ಓ ಟಿ ಜಿಗೆ ಇಟ್ಟು ಕೂಡ ಮಾಡ್ಬೋದು. ಇದು ಒನ್ ಫಿಫ್ಟಿ ಡಿಗ್ರಿನಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಬೇಕು. ಈಗ ಆಲ್ರೆಡಿ ಬೇಸು ಆಲ್ರೆಡಿ ಬೇಕಾಗಿದೆ, ಹಾಗಾಗಿ ಚೀಸು ಕರಗೋವರೆಗೆ ನಾವು ಅದನ್ನು ಬೇಯಿಸ್ಕೊಂಡ್ರೆ ಸಾಕು. ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡೋಣ.
ಇಟ್ಟಿದ್ದೇವೆ ಟೆನ್ ಮಿನಿಟ್ಸ್ಗೆ ನೀವು.
ಹ್ಞೂ ನೋಡ್ಕೊಳ್ಳಿ
ಅಣ್ಣ, ಈಗ ಓವನ್ ಎಲ್ಲರ ಹತ್ರನೂ ಇರೋದಿಲ್ಲ.
ಅಣ್ಣ.
ಆ ಮೈಕ್ರೋವೇವ್ ಇಲ್ಲದೇ ಇರೋರು ಏನು ಮಾಡ್ಬೋದು?
ಹೌದು ಅಣ್ಣ, ಈಗ ಕೆಲ ಎಲ್ಲ ಮನೇಲಿ ನಾವು ಕೂಡ ಮೊದಲು ಇವಾಗ ಅವನ್ ತಂದು ನಾವು ಓ ಟಿ ಜಿ ತಂದು ಈಗ ಒಂದು ಹದಿನೈದು ದಿನ ಆಗಿದೆ, ಇನ್ನೇ ಟ್ರಯಲ್ ಮಾಡ್ತಾ ಇದ್ವಿ.
ಹೆಂಗೆ ತವಾದಲ್ಲಿ ಹೆಂಗೆ ಮಾಡಿ ತೋರಿಸ್ತೀರಾ?
ಅದಕ್ಕೂ ಮುಂಚೆ ನಾವು ಮಾಡ್ತಾ ಇದ್ವಿ ಇಲ್ಲಿ ತವಾ ಬೇಸು. ಈಗ ನೋಡಿ ತವಾ ರೆಡಿ ಮಾಡ್ಕೋತಾರೆ, ಪ್ರೀ ಹೀಟ್ ಮಾಡ್ಕೋತಾ ಇದೀನಿ ಈ ಥರ. ಈ ರೀತಿ ಗ್ಲಾಸ್ ಸಿಗುತ್ತೆ, ಟಫನ್ ಗ್ಲಾಸು. ಇಲ್ಲಾಂದರೆ ನೀವು ಇದನ್ನ ಹಾಕೊಳ್ಳಿ, ಮನೆಯಲ್ಲಿ ಯಾವ್ದು ಇರುತ್ತೋ ಅದನ್ನು ಬಳಸ್ಬೋದು, ಆಯಿತಾ. ಈ ರೀತಿ ಪ್ರೀ ಹೀಟ್ ಮಾಡ್ಕೋತಾ ಇದೀನಿ. ಈಗ ಪ್ರೀ ಹೀಟ್ ಆದ ತಕ್ಷಣ ಇದನ್ನು ನಾನು ಅಲ್ಲಿ ಇಡ್ತೀನಿ. ತುಂಬ ಹೀಟ್ ಆಗಬಾರ್ದು, ತುಂಬ ಹೀಟ್ ಆದರೆ ಸುಟ್ಟೋಗುತ್ತೆ ಬೇಗ. ಈ ಚೀಸು ಕರಗುವಷ್ಟು ಹೀಟ್ ಮಾಡ್ಕೊಂಡ್ರೆ ಸಾಕಲ್ಲಿ ಗೊತ್ತಾಗುತ್ತೆ ನಿಮ್ಗೆ. ಎರಡು ಮೂರು ಸಲ ಟ್ರಯಲ್ ಮಾಡಿದ್ರೆ ಅದು ಅಣ್ಣ ಪ್ರೀ ಹೀಟ್ ಆಗಿದೆ ಈಗ.
ಪ್ರೀ ಹೀಟ್ ಆಗಿದೆಯಾ? ಹಾಂ,
ಅಂದರೆ ತುಂಬ ಹೀಟ್ ಮಾಡ್ಕೋಬಾರ್ದು, ಈ ತುಂಬ ಹೀಟ್ ಆದರೆ ಸುಟ್ಟೋಗುತ್ತೆ. ತುಂಬ ಹೀಟ್ ಮಾಡಿ ಕಡಿಮೆ ಮಾಡ್ಕೊಬಿಡ್ಬೇಕು. ಈಗ ರೆಡಿ ಇದೆ, ಇಡ್ತಾ ಇದೀನಿ ಈಗ.
ಈ ಬೇಸು ಆಲ್ರೆಡಿ ಬೆಂದಿರೋದ್ರಿಂದ ಚೀಸು ಕರಗೋವರೆಗೆ ನಾವು ಅದನ್ನು ಬೇಯಿಸ್ಕೊಂಡ್ರೆ ಸಾಕು, ಬೇಕ್ ಮಾಡಿಕೊಂಡ್ರೆ ಸಾಕು. ಕ ತುಂಬ ಲೋ ಹೀಟ್ ಇಟ್ಟಿದ್ದೀನಿ, ಸಿಮ್ಮ ಅಂತ ಹೇಳ್ತಾರೆ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಅದೊಂದು ಅಮ್ಮಮ್ಮ ಅಂದರೆ ಒಂದು ಮೂರಿಂದ ನಾಲ್ಕು ನಿಮಿಷ ಅಣ್ಣ ಆಯ್ತು.
ಹತ್ತು ನಿಮಿಷ ಆಯಿತು.
ಈಗ ಈಗ ನಾನು ಅಬ್ಸರ್ವ್ ಮಾಡಿದೆ, ಈಗ ಅದು ಬೇಕಾಗಿದೆ.
ಹ್ಞೂ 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 ಚೀಸೆಲ್ಲ ಕರಗಿ ರೆಡಿ ಇದೆ, ತೆಗಿಯೋಕೆ ರೆಡಿ ಇದೆ ಈಗ.
ನೀವು ಒಂದ್ಸಲ ಕ್ಲೋಸಪ್ಪಲ್ಲಿ ತೋರಿಸಿ. ಚೀಸೆಲ್ಲ ಕರಗಿದೆ ಈಗ. ಈಗ ನಾವು ಅದನ್ನು ತೆಗಿಬೋದು ಇವಾಗ. ಎಸ್ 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 ಹಾಂ,
ಓಕೆ, ತೆಗೆದು ತೋರಿಸಿ ಅಣ್ಣ, ತಿನ್ನೋಣ. ಸೊ ಚೀಸೆಲ್ಲ ಕರಗ್ಬಿಟ್ಟಿದೆ ಚೆನ್ನಾಗಿ.
ಚೀಸೆಲ್ಲ ಕರಗಿದೆ. ಇದಾದ ಯಾಕೆಂದರೆ ಬೇಸೆಲ್ಲ ಬೆಂದಿರ್ತಲ್ಲ ಮೊದಲೇ, ಹಾಗೆ ಚೀಸನ್ನು ಕರಗಿದ್ರೆ ಸಾಕು.
ಹ್ಞೂ ಹ್ಞೂ ಓ, ಕಟ್ ಮಾಡೋಕ್ಕ ಈ ಥರ?
ಹ್ಞೂ, ಇದು ಕಟ್ ಮಾಡೋಕ್ಕೆ ಎರಡು ಥರ ಇದೆ.
ಹ್ಞೂ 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 ಹ್ಞೂ
ಇದೆಲ್ಲ ನಿಮಗೆ ಆನ್ಲೈನ್ ಸಿಗುತ್ತೆ. ಈ ಥರನೂ ಇದೆ, ಈ ಥರನೂ. ಯಾವ್ದು ಈಸಿ ನಿಮಗೆ ಅದನ್ನು ತರಿಸ್ಕೋಬೋದು. ಸೇಮ್ ನಿಮಗೆ ಮಾರ್ಕೆಟಲ್ಲಿ ಕಮರ್ಷಿಯಲ್ ಪಿಜ್ಜಾ ಏನು ಸಿಗುತ್ತೆ ಅದೇ ಥರ ಫೀಲ್ ಕೊಡುತ್ತೆ, ಏನು ಇದಿಲ್ಲ. ಬಟ್ ಹೆಲ್ದಿ. ಇದೇನಂದರೆ ಹೊಟ್ಟೆನೂ ತುಂಬುತ್ತೆ, ಟೇಸ್ಟಿನೂ ಇರ್ತದೆ. ಅಣ್ಣ ಈಗ ತವಾದಲ್ಲಿ ಇಟ್ಟಿದ್ವಲ್ಲ, ತವಾದ್ದು ಕೂಡ ಈಗ ಬೇಕಾಗಿ ರೆಡಿಯಾಗಿದೆ.
ತವಾ ತವಾದಲ್ಲಿಟ್ಟಿರೋದು ರೆಡಿ ಇದೆ.
ಈಗ ಚೀಸೆಲ್ಲ ಕರಗಿದೆ, ಅದನ್ನು ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ಈಗ ಚೀಸೆಲ್ಲ ಕರಗಿ ರೆಡಿ ಇದೆ,
ಹ್ಞೂ
ಏನು ವ್ಯತ್ಯಾಸ ಏನಿಲ್ಲ.
ಹ್ಞೂ ಹ್ಞೂ
ಇದು ಕೂಡ ಚೆನ್ನಾಗಾಗುತ್ತೆ. ನಿಮಗೆ ಒಂದು ನಿಜ ಹೇಳಬೇಕು ಅಂದರೆ ಆ ಓ ಟಿ ಜಿ ಅವನ್ಗಿಂತ ತುಂಬ ಚೆನ್ನಾಗಾಗುತ್ತೆ ಇದು, ಫಾಸ್ಟಾಗಿ ಆಗುತ್ತೆ.
ಹ್ಞೂ
ತೊಳೆ ತೊಳೆ ಅಣ್ಣ, ನೀವು ಶೇರ್ ಮಾಡ್ಕೊಳ್ಳಿ.
ಈಗ organic pizza ರೆಡಿಯಾಗಿದೆ.
ಹಾಂ, ಬಾಮ್ಮ ಇಲ್ಲಿ ಕೂತ್ಕೊಮ್ಮ.
ಹಾಂ.
ಆಕ್ಚುಲಿ ನಾವು ಹೊರಗಡೆ ಪಿಜ್ಜಾ ಹೊರಗಡೆ ಪಿಜ್ಜಾ ತಿನ್ನೋದೇ ಇಲ್ಲ, ಇವತ್ತೇ ತಿಂತಾ ಇರೋದು ಜವ ಜವೆ ಗೋಧಿ ಪಿಜ್ಜಾ ಅಂತೇಳಿ. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಮಾಡುವ.
ಇವತ್ತು ಮಂಡ್ಯಕ್ಕೆ ಮಹೇಶಣ್ಣ ಅವರ ಅಂಗಡಿಗೆ ಬಂದು ಇವತ್ತು ಸಾವಯವ ಹಾಗೆ ಜವೆ ಗೋಧಿಯಿಂದ ಮಾಡಿರುವಂಥ ಪಿಜ್ಜಾ ಟೇಸ್ಟ್ ಮಾಡುವಂಥ ಅವಕಾಶ ಆಯಿತು. ಮೊದಲು ಪಿಜ್ಜಾ ಅಂತಂದರೆ ಹೆದರ್ಕೊಳ್ಳೋ ಸ್ಥಿತಿ ಇತ್ತು. ಇವಾಗ ಈ ಪಿಜ್ಜಾ ಒಂದು ರೆಸಿಪಿ ಅವ್ರು ಹೇಳಿದ್ಮೇಲೆ, ಇಲ್ಲಿ ಮಾಡಿಕೊಟ್ಮೇಲೆ, ನಮ್ಮ ಕಣ್ಮುಂದೆನೇ ಇದು ಟೇಸ್ಟ್ ಮಾಡಿದ್ಮೇಲೆ ಇದನ್ನು ಮಕ್ಳಿಗೆ ಖಂಡಿತ ರೆಕಮೆಂಡ್ ಮಾಡ್ಬೋದು. ನಾವು ಹೊರಗಡೆ ಕೊಡ್ಸೋದಕ್ಕಿಂತ ಈ ಜವೆಗೋಧಿಯಿಂದ ಮಾಡಿರುವಂಥ ಪಿಜ್ಜಾ ಮನೇಲೇ ನಾವು ಮಾಡ್ಕೋಬೋದು. ಮಹೇಶ್ ಅಣ್ಣ ಹೇಳ್ದಂಗೆ ಎಲ್ಲ ಸಿಂಪಲ್ ಸ್ಟೆಪ್ಸ್ ಇದೆ. ಇನ್ನು ಹೆಲ್ದಿ ಸ್ನ್ಯಾಕ್ ಕೂಡ ನಾವು ಮಾಡ್ಕೊಡ್ಬೋದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ.